ಎಲ್ಲರಿಗೂ ನಮಸ್ಕಾರ. ಇದೇ ನವೆಂಬರ್ ತಿಂಗಳು ಹನ್ನೆರಡನೇ ತಾರೀಕಿಂದ ಹದಿನಾರನೇ ತಾರೀಕು ತನಕ ಚಿತ್ರದುರ್ಗದಲ್ಲಿ ಒಂದು ಸ್ವಾವಲಂಬನೆಯ ಪರಿಕಲ್ಪನೆಯ ಸ್ವದೇಶಿ ಮೇಳ ನಡೀತಾ ಇದೆ. ಇದೇ ರೀತಿ ಸ್ವದೇಶಿ ಮೇಳ ದಾವಣಗೆರೆಯಲ್ಲೂ ಸಹ ಹಿಂದೆ ನಡೆದಿತ್ತು. ಇವತ್ತಿನ ಈ ಸ್ವದೇಶಿ ಮೇಳದಲ್ಲಿ ಭಾಳಷ್ಟು ಆ, ಪ್ರೌಢಶಾಲೆಯ ವಿದ್ಯಾರ್ಥಿಗಳಿಗೆ ದೇಸಿ ಕ್ರೀಡೆಗಳಿರ್ಬೋದು, ಜನಪದ ಕಲಾ ವೈಭವ ಇರ್ಬೋದು, ನಿತ್ಯ ಬಳಕೆಯ ವಸ್ತುಗಳ ತಯಾರಿಕಾ ಶಿಬಿರ ನಡೀತದೆ, ಮಹಿಳಾ ಸಮಾವೇಶ ಇದೆ, ಯಕ್ಷಗಾನ, ಆಯುರ್ವೇದ ಶಿಬಿರ, ಯುವ ಸಮಾವೇಶ, ಕೊಳಲು ಮತ್ತು ಸಿತಾರ್ ಜುಗಲ್ಬಂದಿ, ತಾರಸಿ ತೋಟದ ತರಬೇತಿ, ರೈತರೊಂದಿಗೆ ಸಂವಾದ, ಲಯನ, ಸೂತ್ರ ಪಾಲಿಕೆಯ ಗೊಂಬೆ ಆಟ, ರಂಗೋಲಿ ಸ್ಪರ್ಧೆ, ಕುಟುಂಬ ಪ್ರಬೋಧಕ ಕಾರ್ಯಕ್ರಮಗಳು, ಇಂಥವು ಹಲವಾರು ಕಾರ್ಯಕ್ರಮಗಳು ಹನ್ನೆರಡನೇ ತಾರೀಕಿಂದ ಹದಿನಾರನೇ ತಾರೀಕು ತನಕ ಚಿತ್ರದುರ್ಗದಲ್ಲಿ ಜರುಗಲಿದೆ. ತಾವೆಲ್ಲರೂ ಈ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡೋದ್ರ ಮುಖಾಂತರ ಹಾಗೂ ಇಲ್ಲಿ ಬಂದು ಭೇಟಿ ಕೊಡೋದ್ರ ಮುಖಾಂತರ ಭಾಳಷ್ಟು ಆ, ಒಂದು ಸ್ವದೇಶಿಯ ಒಂದು ಸೊಬಗನ್ನು ನೀವೆಲ್ಲರೂ ಸವಿಯೋ ಒಂದು ಅವಕಾಶ ಇದೆ. ಎಲ್ಲರೂ ಈ ಸ್ವದೇಶಿ ಮೇಳವನ್ನು ಒಂದು ಆನಂದಿಸಿ, ಭಾಗವಹಿಸಿ ಹಾಗೂ ಈ ಸ್ವದೇಶಿ ಮೇಳವನ್ನು ಬೆಂಬಲಿಸಿ ಎಲ್ಲ ಸಾರ್ವಜನಿಕರು ಇದನ್ನು ಒಂದು ಉಪಯೋಗವನ್ನು ಪಡ್ಕೋಬೇಕು ಅಂತ ಹೇಳಿ ನನ್ನ ವಿನಂತಿ.
ಅಂದು ಇಂದು ಮುಂದೆಂದು ಸ್ವದೇಶಿಯೇ ಬಂಧು.